ಏನ್ರಪ್ಪ ಆಯ್ತಾ ರುಬ್ಬಿ? 12 ದಿವಸ ಬೆಳಗ್ಗಿಂದ ಸಾಯಂಕಾಲವರೆಗೂ ಕೆರ್ಗಿ ಕೆರ್ಗಿ ತೋರ್ಸಿದ್ದೇ ತೋರ್ಸಿದ್ದು. ಅಜಿತ್, ಅಯ್ಯೋ, ನಿನ್ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಅದ್ರ ಮೇಲೆ ಅವನು ಬೇರೆ ರಂಗನಾಥ್, ಭರದ್ವಾಜು, ಎಲ್ಲಾ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟಿದ್ರಿ ನೀವು. ಬರೇ ಇದೇ ದರ್ಶನ್ಗೆ ಮಾನ ತೆಗಿಯಕ್ಕೆ, ಅವಮಾನ ಮಾಡಕ್ಕೆ ನೀವು ಬೆಳಗ್ಗಿಂದ ಸಾಯಂಕಾಲವರೆಗೂ ಕೆಲಸ ಮಾಡಿದ್ದೀರಾ. ಆಯ್ತಾ, ನಿಮ್ ಕೆಲಸ ಮುಗ್ದೈತಾ? ಇನ್ಮೇಲೆ ಒಂದ್ ಮಾತು ಹೇಳ್ತೀನಿ ಕೇಳ್ಕೊಳ್ಳಿ. ಇಷ್ಟು ವರ್ಷ ನಾವು ಸುಮ್ನೆ ಇದ್ರಿ. ಇನ್ಮೇಲೆ ದರ್ಶನ್ ಮೂವಿಗೆ ಪ್ರತಿ ಮೂವಿಗೂ 50ರಿಂದ 1,000 ಟಿಕೆಟ್ ಬುಕ್ ಮಾಡಿಸೋದು, ಫಿಲಿಂ ಹಿಟ್ ಮಾಡಕ್ಕೆ, ಪ್ರಮೋಟ್ ಮಾಡಕ್ಕೆ ನಾವು ಮುಂದೆ ಇರ್ತೀವಿ. ಅದೇನ್ ಕಿತ್ಕೊಂತೀರಾ ಕಿತ್ಕೊಳ್ರ. ಒಂದ್ ಮಾತು ಹೇಳ್ತೀನಿ, ಎಷ್ಟು ನೀವು ಬೀಳ್ಸಕ್ ನೋಡ್ತೀರೋ ದೇವರು ಅಷ್ಟೇ ಬೆಳೆಸ್ತಾನೆ. ಇದು ಜ್ಞಾಪನ ಇಟ್ಕೊಳ್ಳಿ. ಯಾರಿಗೂ ಇಷ್ಟು ಅವಮಾನ ಈ ತರ ಎಲ್ಲ ಮಾಡಬಾರ್ದು. ಇದು ನಿಮ್ಗೆ ತಕ್ಕ ಪಾಠ ಮುಂದಿನ ದಿನಗಳಲ್ಲಿ ಇದೇ ರಾಜ್ಯ ಜನ ಮತ್ತೆ ನಮ್ಮ ಕಲಾವಿದರು ತೋರಿಸ್ತಾರೆ ನಿಮ್ಗೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.